ನಮಸ್ತೆ ಎಲ್ಲರಿಗೂ, welcome back to our channel. ನಾನು ಶಾರು. ಇವತ್ತಿನ ಸ್ಪೆಷಲ್ ಬಂದು ಫುಲ್ ಗ್ರೇವಿ ಮೊಟ್ಟೆ ಕೋಳಿ ಸಾಂಬಾರ್ ಜೊತೆಗೆ ಬಿಸಿ ಬಿಸಿಯಾದಂತಹ ರಾಗಿ ಮುದ್ದೆ, ನಮ್ಮ ಕರ್ನಾಟಕದ ಸ್ಪೆಷಲ್ ಒಂದೊಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ವೆಜ್ಜಲ್ಲಿ ಹೇಗೆ ಬಸ್ಸಾಂಬಾರು ರಾಗಿ ಮುದ್ದೆ ಫೇಮಸ್ಸು, ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಚಿಕನ್ ಸಾಂಬಾರು ರಾಗಿ ಮುದ್ದೆ, ಮಟನ್ ಸಾಂಬಾರು ರಾಗಿ ಮುದ್ದೆ ತುಂಬಾ ಫೇಮಸ್ ಅಲ್ವಾ. ಒಂದೇ ರೀತಿ ಚಿಕನ್ ಸಾಂಬಾರನ್ನ ಮಾಡಿ ಮಾಡಿ ಬೋರಾಗಿದ್ದರೆ ಅಥವಾ ಟೇಸ್ಟ್ ಒಂದೇ ರೀತಿ ತಿಂದು ನಮ್ಗೆ ಬೋರಾಗಿರುತ್ತೆ. ಸೊ ಅಂಥ ಟೈಮಲ್ಲಿ ಒಂದು ಸ್ಪೆಷಲಾಗಿ ಆ ಚಿಕನ್ ಸಾಂಬಾರನ್ನ ಟೇಸ್ಟಿಯಾಗಿ ಮಾಡಬೇಕು ಅಂತಿದ್ರೆ ನಾನು ತೋರಿಸೋ ಈ ಸುಲಭವಾದಂತಹ ವಿಧಾನದಲ್ಲಿ ಚಿಕನ್ ಸಾಂಬಾರನ್ನ ಮಾಡಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇದನ್ನ ಮಾಡ್ಕೊಳ್ಳೋಕ್ಕೆ ನಾನಿಲ್ಲಿ ಒಂದು ಕೆ ಜಿ ಆಗೋಷ್ಟು ಮೊಟ್ಟೆ ಕೋಳಿ ತೊಗೊಂಡಿದ್ದೀನಿ. ನೀಟಾಗಿ ಅರಿಶಿನವನ್ನು ಹಾಕಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಚಿಕನ್ ಕೂಡ ಚೆನ್ನಾಗಿ ಕ್ಲೀನಾಗಿದೆ. ಹಿಂಗೆ ಸೈಡ್ಗೆ ಇಟ್ಟು ಒಂದು ಮಿಕ್ಸಿ ಜಾರನ್ನ ತಗೊಳ್ಳೋಣ. ನಾನಿಲ್ಲಿ ಒಂದು ಗಡ್ಡೆ ಆಗೋಷ್ಟು ಈರುಳ್ಳಿ ತೊಗೊಂಡಿದ್ದೀನಿ, ಅಂದರೆ ಮೀಡಿಯಮ್ ಸೈಜ್ದು ಒಂದು ಗಡ್ಡೆ ಆಗೋಷ್ಟು ಪೂರ್ತಿಯಾಗಿ ಈರುಳ್ಳಿ ತೊಗೊಂಡಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಶುಂಠಿ, ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಚಕ್ಕೆ ಲವಂಗ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ, ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಮೆಣಸು, ಹಾಗೆ ಸ್ವಲ್ಪ ನಾಟಿ ಕೊತ್ತಂಬರಿ ಸೊಪ್ಪು, ಜೊತೆಗೆ ಸ್ವಲ್ಪ ಪುದೀನ ಸೊಪ್ಪು, ಒಂದು ಸ್ವಲ್ಪ ನೀರನ್ನು ಸೇರಿಸಿ ಈ ಒಂದು ಗ್ರೀನ್ ಮಸಾಲೆಯನ್ನು ಫಸ್ಟು ನುಣ್ಣಗೆ ನೀಟಾಗಿ ರುಬ್ಕೊಂಬಿಡೋಣ. ಸೊ ನಮಗೆ ಗ್ರೀನ್ ಮಸಾಲೆ ಕೂಡ ರೆಡಿ ಆಯಿತು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಫೈನಾಗಿ ರುಬ್ಕೊಳ್ಳಿ. ಇನ್ನು ಅದೇ ಜಾರಿಗೆ ಅರ್ಧ ಕಪ್ನಾಗಷ್ಟು ಹಸಿಕಾಯಿ ತುರಿ, ಒಂದು ಟೊಮೆಟೊ ಹಣ್ಣು, ಗಸಗಸೆ, ನೀವು ಬೇಕು ಅಂತಂದರೆ ಕಡಲೆಪಪ್ಪು ಕೂಡ ಸೇರಿಸ್ಕೊಳ್ಬಹುದು. ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಚಿಕನ್ ಮಸಾಲೆ ಸೇರಿಸ್ತಾ ಇದ್ದೀನಿ. ಇನ್ನೊಂದು ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಮಸಾಲೆಯನ್ನು ಕೂಡ ಇಲ್ಲಿ ಸೇರಿಸ್ಕೊಳ್ಳೋಣ. ಧನಿಯಾ ಪುಡಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಈಗ ಒಂದು ನಾಲ್ಕರಿಂದ ಐದು ಒಣಮೆಣ್ಸಿನ್ಕಾಯಿನ ಸೇರಿಸ್ತಾ ಇದ್ದೀನಿ. ಒಂದೆರಡು ಗೋಡಂಬಿ, ಕಡಲೆಪಪ್ಪು ಇದ್ದರೆ ಸೇರಿಸ್ಕೊಳ್ಳಿ, ತುಂಬ ಟೇಸ್ಟು ರುಚಿಯಾಗಿ ಬರುತ್ತೆ. ಇದನ್ನು ಕೂಡ ರುಬ್ಕೊಂಡಿದ್ದೀನಿ. ಮಸಾಲೆ ಕೂಡ ರೆಡಿ ಆಯಿತು. ಹೀಗೆ ಇದನ್ನ ಸೈಡ್ಗೆ ಇಡೋಣ. ಕುಕ್ಕರ್ನ ಇಟ್ಟು ಕುಕ್ಕರ್ ಬಿಸಿಯಾದ ನಂತರ ಒಂದು ಸ್ವಲ್ಪ ಎಣ್ಣೆ ಸೇರಿಸ್ಕೊಳ್ಳೋಣ. ಎಣ್ಣೆ ಸೇರಿಸಿ ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಮೊದಲು ರುಬ್ಕೊಂಡಿದ್ರಲ್ಲ ಗ್ರೀನ್ ಮಸಾಲೆಯನ್ನು ಎಣ್ಣೆಯಲ್ಲಿ ಸೇರಿಸ್ಕೊಂಡು ಚೆನ್ನಾಗಿ ಕುದಿ ಬರೆಯೋವರೆಗೂ ನೀಟಾಗಿ ಮಸಾಲೆಯನ್ನು ಫ್ರೈ ಮಾಡ್ಕೊಳ್ಳೋಣ. ಹಸಿ ವಾಸನೆಲ್ಲ ನೀಟಾಗಿ ಹೋಗಬೇಕು. ಅಲ್ಲಿವರೆಗೂ ನಾವು ಈ ಗ್ರೀನ್ ಮಸಾಲೆಯನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತಾ ಬರಬೇಕು. ಈಗ ನೋಡಿ ಇಷ್ಟು ಕುದೀತಾ ಇದೆಯಲ್ಲ, ಈಗ ಫ್ಲೇವರೆಲ್ಲ ಅಂದರೆ ಹಸಿ ಫ್ಲೇವರೆಲ್ಲ ಹೋಗಿರುತ್ತೆ. ಸೊ ಈಗ ನಾವು ಕ್ಲೀನ್ ಮಾಡಿ ಇಟ್ಕೊಂಡಿರುವ ಚಿಕನ್ನ ಪೂರ್ತಿಯಾಗಿ ಸೇರಿಸ್ಕೊಳ್ಳೋಣ. ಚಿಕನ್ಗೆ ಸ್ವಲ್ಪ ಅರಿಶಿನ ಹಾಕಿ ತೊಳ್ಕೊಂಡ್ರೆ ಅದು ತುಂಬ ಚೆನ್ನಾಗಿರುತ್ತೆ ಮೊಟ್ಟೆ ಕೋಳಿಗೆಲ್ಲನೂ. ಸೊ ಈಗ ನಾನು ಚಿಕನೆಲ್ಲ ಸೇರಿಸಿದ್ದಾಯಿತು. ಚೆನ್ನಾಗಿ ಹಸಿರು ಮಸಾಲೆಯಲ್ಲಿ ಚಿಕನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ.
ಈ ಒಂದು ವಿಧಾನದಲ್ಲಿ ಮಾಡಿ ತುಂಬ ರುಚಿಯಾಗಿರುತ್ತೆ. ಕೆಲವೊಮ್ಮೆ ಒಂದೇ ಥರ ಟೇಸ್ಟ್ ಇರುತ್ತೆ, ಯಾವಾಗಲೂ ಒಂದೇ ಥರ ನಾವು ಚಿಕನ್ನ ಮಾಡ್ಕೊತಾ ಇರ್ತೀವಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಂಥವರಿಗೆ ಈ ರೀತಿ ಸ್ಪೆಷಲಾಗಿ ಟೇಸ್ಟು ಸ್ವಲ್ಪ ಡಿಫ್ರೆಂಟಾಗಿರಬೇಕು ಅಂತಂದರೆ ಈ ವಿಧಾನದಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ನಾವು ರೆಡ್ ಮಸಾಲೆ ಕೂಡ, ಅಂದರೆ ನಾವು ಸೆಕೆಂಡ್ನೇ ಸರಿ ರುಬ್ಬಿಟ್ಕೊಂಡಿದ್ರಲ್ಲ ಕೊಬ್ಬರಿ ಮಸಾಲೆ, ಅದನ್ನು ಕೂಡ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಅರಿಶಿನ ಕೂಡ ಸೇರಿಸ್ಕೊತಾ ಇದ್ದೀನಿ. ಗ್ರೇವಿ ಒಂದು ಸ್ವಲ್ಪ ಗಟ್ಟಿಯಾಗಿ ಇರಬೇಕು, ಏಕೆಂತಂದರೆ ಚಿಕನಲ್ಲಿ ನೀರು ಬಿಟ್ಕೊಳ್ಳುತ್ತೆ, ಆಗ ಕ ಸರಿಯಾಗಿ ಆಗಿಬಿಡುತ್ತೆ. ನಾವು ಜಾಸ್ತಿ ನೀರು ಹಾಕ್ಕೊಂಬಿಟ್ರೆ ರುಚಿ ಚೆನ್ನಾಗಿರಲ್ಲ, ಗ್ರೇವಿ ಕೂಡ ಗಟ್ಟಿಯಾಗಿರೋದಿಲ್ಲ, ತುಂಬ ತೆಳ್ಳಕ್ಕಾಗ್ಬಿಡುತ್ತೆ. ನಾನೀಗ ಫುಲ್ ಗ್ರೇವಿ ಮಾಡ್ತಾ ಇರೋದಲ್ವಾ, ಸೊ ಹಾಗಾಗಿ ಒಂದು ಸ್ವಲ್ಪ ಮಸಾಲೆ ಗಟ್ಟಿಯಾಗಿರಬೇಕು. ಈಗ ಲಿಡ್ನ ಕ್ಲೋಸ್ ಮಾಡಿ ನಾಲ್ಕರಿಂದ ಐದು ವಿಷಿಲ್ ಬಂದರೆ ನಮಗೆ ಮೊಟ್ಟೆ ಕೋಳಿ ಸಾಂಬಾರು ರೆಡಿಯಾಗಿರುತ್ತೆ, ಪರ್ಫೆಕ್ಟಾಗಿ ಕೂಡ ಬೆಂದಿರುತ್ತೆ. ಸೊ ನೋಡಿದ್ರಲ್ಲ, ಒಳ್ಳೆ ಫುಲ್ ಗ್ರೇವಿ ಚಿಕನ್ ಸಾಂಬಾರು ರೆಡಿ ಆಗೋಯ್ತು. ಸೊ ಈ ಒಂದು ವಿಧಾನದಲ್ಲಿ ಮಾಡಿ ತಿಂದು ನೋಡಿ, ಇದರ ರುಚಿಗೆ ನೀವು ಕಳೆದು ಹೋಗ್ತೀರ. ಮತ್ತೆ ಮತ್ತೆ ಮನೇಲಿ ಇದೇ ಥರ ಚಿಕನ್ ಸಾಂಬಾರನ್ನ ಕೇಳ್ತಾ ಇರ್ತಾರೆ. ಇನ್ನು ಸೈಡ್ಗೆ ಅಂತ ನಿಂಬೆಹಣ್ಣು, ಸೌತೆಕಾಯಿ, ಈರುಳ್ಳಿ ಎಲ್ಲ ಮಟನ್ ಸಾಂಬಾರಿಗೆ ಇರಲೇಬೇಕು. ಮಟನ್ ಸಾಂಬಾರು ಆಗಿರ್ಬೋದು, ಚಿಕನ್ ಸಾಂಬಾರು ಆಗಿರ್ಬೋದು, ಮೇಲೆ ಒಂದು ಸ್ವಲ್ಪ ನಿಂಬೆ ರಸವನ್ನು ಹಾಕಿ ತಿಂದರೆ ರುಚ್ ಅದರ ರುಚಿನೇ ಬೇರೆ. ಒಂದ್ಸರಿ ಟ್ರೈ ಮಾಡಿ. ಸೊ ನೋಡಿದ್ರಲ್ಲ, full gravy chicken sambar so ready ಆಯಿತು. ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆಗೆ ಒಂದೊಳ್ಳೆ ಮೊಟ್ಟೆ ಕೋಳಿ ಸಾಂಬಾರು ಕೂಡ ರೆಡಿ ಆಯಿತು. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಆ ವಿಡಿಯೋ ಹೇಗಿತ್ತು ಅಂತ, ರೆಸಿಪಿ ಹೇಗಿತ್ತು ಅಂತ ತಪ್ಪದೆ ಕಮೆಂಟ್ ಮೂಲಕ ನಾನು ತಿಳಿಸಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಯಾರೆಲ್ಲ ಕೊನೆಯವರೆಗೂ ನೋಡಿದ್ದೀರೋ ಎಲ್ಲರಿಗೂ ಧನ್ಯವಾದಗಳು.